Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಪೂಜೆ ಎಲ್ಲ ಮುಗಿಯುತ್ತೆ, ಮನೆಯವರೆಲ್ಲ ಒಬ್ಬೊಬ್ಬರಾಗೆ ಪುರೋಹಿತರ ಆಶೀರ್ವಾದ ತಗೊಳಕ್ಕೆ ಬರ್ತಾರೆ. ಈಗ ಅಶ್ವಿನಿಯವರು, ನಾನೊಬ್ಳು ಅನಾಥೆ, ನನಗೂ ಇದೇ ರೀತಿ ಕುಟುಂಬ ಸಿಗಲಿ ಅಂತ ನನಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ಈಗ ಅಜ್ಜಿಯವರು, ಅಶ್ವಿನಿ ನಿನಗೆ ಒಂದು ಕುಟುಂಬ ಇದೆ ಅಂತ ಹೇಳಿದ್ದೆ ಅಲ್ವಾ ಅಂತ ಹೇಳಿದಾಗ ಅಶ್ವಿನಿಯವರು, ಅಜ್ಜಿ ನಾನು ಹೇಳಿದ್ದು ಸುಳ್ಳು, ನಾನು ನನಗೆ ಬುದ್ಧಿ ಬಂದಾಗಿಂದ ಆಶ್ರಮದಲ್ಲೇ ಇರೋದು. ನನ್ನನ್ನು ಯಾರು ಚೆನ್ನಾಗಿ ನೋಡ್ಕೊತಾರೋ ಅವರೇ ನನ್ನ ತಂದೆ ತಾಯಿ, ಯಾರು ನನ್ನನ್ನು ಮುದ್ದು ಮಾಡ್ತಾರೋ ಅವರೇ ಅಜ್ಜಿ ತಾತ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ರೀತಿ ಕುಟುಂಬ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಅಶ್ವಿನಿಯವರು ಎಲ್ಲರಿಗೂ ಮಾತು ಮರೆಸ್ತಾರೆ. ಅಶ್ವಿನಿಯವರು ಹೇಳಿದ್ದನ್ನು ಕೇಳಿ ಅಜ್ಜಿಯವರು, ನಿಂದು ಎಷ್ಟು ಒಳ್ಳೆ ಮನಸ್ಸಮ್ಮ ಅಂತ ಹೇಳ್ತಾರೆ. ಈಗ ಅಜಿತ್ ಮತ್ತು ಭೂಮಿಯವ್ರಿಗೆ ನಿಮ್ಮ ಕಷ್ಟಗಳೆಲ್ಲ ಪೂರ ಕರ್ಗೋ ಹಾಗೆ ಕರ್ಗೋಗ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಅಜಿತ್ ಅವರು ಭೂಮಿ ಕಾಲಿಗೆ ಕಾಲ್ಗೆಜ್ಜೆನ ತೊಡಸ್ತಾರೆ. ಭೂಮಿ ಕಾಲ್ಗೆಜ್ಜೆ ತೊಡಸಿರೋದು ಶೋಕಿಗಲ್ಲ, ನೀನಿಡೋ ಪ್ರತಿ ಹೆಜ್ಜೆಲ್ಲೂ ನಾನು ನಿನ್ನ ಜೊತೆಯಾಗಿರ್ತೀನಿ ಅಂತ ಹೇಳೋದಿಕ್ಕೆ, ಜೀವನದಲ್ಲಿ ಏನೇ ಕಷ್ಟ ಬಂದರೂ ನಾನು ನಿನ್ನ ಬೆನ್ನೆಲುಬಾಗಿರ್ತೀನಿ ಅಂತ ತಿಳಿಸೋದಿಕ್ಕೆ ಅಂತ ಹೇಳ್ತಾರೆ. ಇದನ್ನ ನೋಡಿ ದೇವಯಾನಿ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.